ನಾನು ಬೇಡವಾ ನಿನಗೆ ಅಂತೇಳಿ ಸಂಗೀತ ಕಣ್ಣೀರು ಹಾಕಿದ ಘಟನೆ ನಡೆದಿದೆ. ಹೌದು, ಯಾಕೆಂದರೆ ನಮ್ರತ ಮತ್ತು ಕಾರ್ತಿಕ್ ಮದುವೆ ಸುದ್ದಿಯನ್ನು ಕೇಳಿದ ತಕ್ಷಣ ಸಂಗೀತನೂ ಕೂಡ ಸುಸ್ತಾಗಿ ಬಿದ್ದರು ಅಂತಲೇ ಕೂಡ ಹೇಳ್ಬೋದು. ಯಾಕೆಂತಂದರೆ ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಮತ್ತು ಸಂಗೀತ ನಡುವೆ ಒಂದು ರೀತಿ ಪ್ರೀತಿ ಇತ್ತು. ಕೊನೆಯ ಹಂತಗಳಲ್ಲಿ ಮಾತ್ರ ಇಬ್ಬರು ದೊಡ್ಡ ಮಟ್ಟಿಗೆ ಜಗಳ ಕೂಡ ಮಾಡಿದ ಘಟನೆ ಕೂಡ ನಡೀತು. ಹಾವು ಮುಂಗುಸಿ ರೀತಿಲಿ ಆದರು ಅಂತಲೇ ಹೇಳ್ಬೋದು. ಇನ್ನಿದೊಂದು ಜಾಹೀರಾತು ಶೂಟಿಂಗ್ ಮಾಡಿದ್ದು ನಮ್ರತ ಮತ್ತು ಕಾರ್ತಿಕ್ ನಡುವೆ ತಾಳಿ ಕಟ್ಟುವಂಥ ಶಾಸ್ತ್ರ ಹಾಗೆ ಇದರಲ್ಲಿ ನಟಿ ಪ್ರೇಮ ಅವರು ಕಾಣಿಸಿಕೊಂಡಿದ್ದ ನಂತರ ಗೊತ್ತಾಯಿತು ಇದೊಂದು ಜಾಹೀರಾತು ಶೂಟಿಂಗ್ ಅಂತ. ಇದಾದ ಗೊತ್ತಾದ ನಂತರ ಸ್ವಲ್ಪ ಮಟ್ಟಿಗೆ ಸಮಾಧಾನ ಕೂಡ ಆದರು ನಮ್ಮ ಸಂಗೀತ ಅವರು ಅಂತಲೇ ಹೇಳ್ಬೋದು. ಹೌದು, ಈಗಲೂ ಕೂಡ ಕಾರ್ತಿಕ್ ಮತ್ತು ಸಂಗೀತ ನಡುವೆ ಒಂದು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಪ್ರೀತಿ ಇರ್ಬೋದು. ಆದರೆ ಇಬ್ಬರು ಮಟ್ಟಿಗೆ ಒಳ್ಳೆಯ ಸ್ನೇಹ ಅಂತೂ ಇತ್ತು. ಆದರೆ ಆ ಸ್ನೇಹನೂ ಕೂಡ ಇತ್ತೀಚೆಗೆ ಇರಲಿಲ್ಲ. ಆದರೆ ನೀವು ಗಮನಿಸಿರ್ಬೋದು, ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಕಾರ್ತಿಕ್ ಮತ್ತು ಕಾರ್ತಿಕ್ ತಾಯಿ ಗೆಸ್ಟಾಗಿ ಬಂದಿರು. ಆ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯೊಳಗೆ ನಿಮ್ಮ ಸೊಸೆ ಇದ್ದಾರಾ ಅಂತ ಭಾಗ್ಯಲಕ್ಷ್ಮಿ ಅವರು ಕೇಳಿದ್ದಕ್ಕೆ ಖಂಡಿತ ಬಿಗ್ ಬಾಸ್ ಮನೆಯೊಳಗೆ ಸೊಸೆ ಇರೋದು, ಅಲ್ಲಿಂದ ಬರುವಂಥ ಸೊಸೆನೇ ಮದುವೆ ಆಗೋದು ಅಂತ ಹೇಳಿದರು. ಅದರಿಂದ ನಮ್ರತೆಗೆ ತಾಳಿ ಕಟ್ಟಿದ್ದನ್ನು ನೋಡಿ ಶಾಕ್ ಆಗಿ ಹೋಗಿದ್ರು ಸಂಗೀತ. ಹಂಗಾರೆ ಆ ಸೊಸೆ ಅಂತ ಹೇಳಿದ್ದು ನಮ್ರತಾಗ ಅಂತ ಹೇಳಿ ಸದ್ಯ ಸಂಗೀತ ಈಗ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿ.